ಪರಬಲವ ಕಂಡರೆ ಬೆಂಕಿಯಹ ಮಣವ ಅಂತ ಅಂದ್ರೆ ಅವರು. ಆಮೇಲೆ ಕನಕ ದಳದಲ್ಲಿ ಬಂದು ಕಲೆತನೆಂದರೆ ಕನಕು ಮಣಕ ಆಗುವುದು ಅಂತ ಅಂದ್ರೆ ವೈರಿಯ ರುಂಡುಗಳನ್ನ ಚೆಂಡಾಡ್ತಿದ್ದು. ಅಷ್ಟು ಹುಮ್ಮಸ್ಸಿತ್ತು ಅವ್ರಿಗೆ ಯುದ್ಧ ಮಾಡ್ಬೇಕು ಅಂದ್ರೆ. ಇಲ್ಲೆಲ್ಲ ಈ ಕಂಬಗಳನ್ನ ಇಟ್ಟದ್ದು ಗುರುತು.
ನೋಡ್ಬೋದು ವೀಕ್ಷಕರೇ, ಅಲ್ಲಿ ನೋಡಿ ಕಂಬದ ಗುರುತುಗಳು. ಅಂದ್ರೆ ಬೇಸ್ಮೆಂಟ್ಗೆ ಒಂದು ಗ್ರಿಪ್ಪು, ಪಿಲ್ಲರ್ ತರ.
ಬೇಸ್ಮೆಂಟ್ಗಳನ್ನ, ಹೌದು, ಪಿಲ್ಲರ್. ದಣ್ಣಾಯಕರಾಗಿರುವಾಗಲೇ ಅವ್ರು ಕೆಲವೊಂದು ಕೀರ್ತನೆಗಳನ್ನು ರಚನೆ ಮಾಡಿರಬಹುದು. ನಮಗೆ ಸಿಕ್ಕದ್ದು ಈಗ 316 ಕೀರ್ತನೆ. 1935ರಲ್ಲಿ ಒಬ್ಬರು ಕನಕದಾಸರ ಬಗ್ಗೆ ಮೊಟ್ಟ ಮೊದಲು PhD ಮಾಡ್ತಾರೆ ಬನಾರಸ್ ಯೂನಿವರ್ಸಿಟಿಗೆ. 1300 ಕೀರ್ತನೆಗಳನ್ನು ಸಂಗ್ರಹ ಮಾಡಿದಾರೆ ಅವರು. ಆದರೆ ನಮಗೀಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಪ್ರಿಂಟ್ ಆದದ್ದು ಬರೀ 316 ಕೀರ್ತನೆ ಮಾತ್ರ. ಓದಿನಲ್ಲಿ ಕಾಲ ಕಳೆದ್ರು, ಜೊತೆಗೆ ಅವರ ಕಸರತ್ತಿನ ವಿದ್ಯೆಗಳಲ್ಲಿ ಕಾಲ ಕಳೆದ್ರು. ಒಬ್ಬರೇ ಮಗ, ಅದು ವಯಸ್ಸಾದ ಮೇಲೆ ಹುಟ್ಟಿರ್ತಕ್ಕಂಥ ಮತ್ತು ತಿರುಪತಿ ತಿಮ್ಮಪ್ಪನ ವರದಿಂದ ಹುಟ್ಟಿರ್ತಕ್ಕಂಥ ಏಕೈಕ ಪುತ್ರ ಅಂತೇಳಿ. ತಂದೆನೇ ಕನಕನಾಯಕನಿಗೆ ಯುದ್ಧದ ಕಲೆಗಳನ್ನ ಹೇಳ್ಕೊಡ್ತಿದ್ದ, ಆಮೇಲೆ ಮಲ್ಲಯುದ್ಧವನ್ನು ಹೇಳ್ಕೊಡ್ತಿದ್ದ, ಕತ್ತೆ ವರ್ಷೆ ಮಗನ ಜೊತೆ ಆಟ ಆಡ್ತಿದ್ದ, ಕಲಿಸ್ತಿದ್ದ ಮತ್ತು ಮಾಡ್ತಿದ್ದ ಆತನಿಂದ. ಅದೇ ರೀತಿ ಕುದುರೆ ಸವಾರಿ ಕಲಿಸ್ತಿದ್ದ. ಸುಮಾರು ಅವ್ರಿಗೆ 7 ಕೊಪ್ಪರಿಗೆ ಹೊಣ್ಣ ಸಿಗುತ್ತೆ. ಆಮೇಲೆ ಇಲ್ಲಿ ನೀರಾವರಿ ವ್ಯವಸ್ಥೆ ಮಾಡ್ತಾರೆ. ಧರ್ಮಾ ನದಿಗೆ ಒಂದು ಒಡ್ಡನ್ನು ಹಾಕ್ತಾರೆ. ಇವತ್ತಿಗೂ ಕೂಡ ಕನಕನ ಒಡ್ಡು ಅಂತ ಕರೀತಾರೆ ಅದಕ್ಕೆ. ಇಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ರಿಂದ ಅವರ ತಿಮ್ಮಪ್ಪ ನಾಯಕ ಹೋಗಿ ಕನಕನಾಯಕ ಆದರು.
ವೀಕ್ಷಕರೇ, ಹಾವೇರಿ ಜಿಲ್ಲೆ ಶಿಗ್ಗಾಂವ ತಾಲೂಕಿನ ಬಾಡ ಗ್ರಾಮದಲ್ಲಿರುವಂಥ ಕನಕದಾಸರ ಅರಮನೆಯಲ್ಲಿದ್ದೀವಿ. ನಾವು ನಿಂತಿರೋ ಸ್ಥಳನೇ ಕನಕದಾಸರು ಹುಟ್ಟಿ ಬೆಳೆದಂಥ ಬಾಡ ಗ್ರಾಮದಲ್ಲಿರುವಂಥ ಒಂದು ಅತ್ಯದ್ಭುತವಾದ ಅರಮನೆ. ಅರಮನೆ ಕುರುಹುಗಳ ಜೊತೆಗೆ ಅವರ ಜೀವನ ಚರಿತ್ರೆನೇ ಹೇಳ್ತಾ ಹೋಗ್ತೀವಿ. ಜಗನ್ನಾಥ ಸರ್, ಈ ಭಾಗದಲ್ಲಿ ಅರಮನೆದು ಏನಾಗಿತ್ತು, ಯಾವ ಕೊಠಡಿ ಇತ್ತು ಅಂತ ಏನಾರು ಅಂದಾಜಿದೆಯಾ?
ಮೇಡಮ್, ವಿದ್ವಾಂಸರ ಪ್ರಕಾರ ಇದು ಬೇರೆ ಅವರ ಸೈನಿಕರು ಅಥವಾ ಮನೆ ಕೆಲಸಗಾರರಿಗೆ ಅಥವಾ ಇನ್ನೇನೋ ಇವ್ರಿಗೆ ಮಾಡ್ತಕ್ಕಂಥವ್ರಿಗೆ ಉಳ್ಕೊಳ್ಳಿಕ್ಕೆ ಮಾಡಿದ್ರು ಅಂತಂದು ಹೇಳಿದರು. ವಿದ್ವಾಂಸರ ಅಭಿಪ್ರಾಯ ಪಟ್ಟರು.
ಓಕೆ.
ಯಾಕಂದರೆ ಈಗ ಅವರು ಯಾವ ಕಾರಣಕ್ಕಾಗಿ ಈ ರೂಮ್ಗಳನ್ನ ಬಳಸ್ತಿದ್ರು ಗೊತ್ತಿರಲಿಲ್ಲ. ಆದರೆ ವಿದ್ವಾಂಸರ ಅಭಿಪ್ರಾಯ ಪಟ್ಟದ್ದು ಆ ರೀತಿ. ಯಾಕಂದರೆ ಒಬ್ಬ ದಣ್ಣಾಯಕನ ಮನೆ ಅಂದ ತಕ್ಷಣ ಸುಮಾರು ಜನ ಆಳ್ಗಳು ಇರಬೇಕು, ಕಾಳುಗಳು ಇರಬೇಕು, ಕುದುರೆಗಳು ಇರಬೇಕು. ಈ ರೀತಿ ಎಲ್ಲನೂ ಕೂಡ ಇದ್ದಾಗನೇ ಏನಾದದ್ದು.
ಓಕೆ, ಇಲ್ಲೊಂದು ಕಲ್ಲು ನೋಡ್ತೀವಲ್ಲ, ಇದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಸರ್? ಏನಾದ್ರು?
ಇದು ನಾವು ಆ ಮೂಲ ಗೋಡೆಯನ್ನು ಕಾಪಾಡ್ಕೊಳ್ಳಿಕ್ಕೆ ತಂದಿಟ್ಟಿರ್ತಕ್ಕಂಥ ಮೂಲ ಗೋಡೆ. ಇವೆಲ್ಲ ಕಂಬದ ಕಲ್ಲುಗಳು ಮೇಡಮ್. ಇದ್ರ ಮೇಲೆ ಇಟ್ಟು ಕಂಬ ನಿಲ್ಲಿಸಿದ್ರು. ಇವೆಲ್ಲ ಇಂಥ ಕಲ್ಲುಗಳು ಅವೆಲ್ಲ ಸ್ವಲ್ಪ ಒಡೆದು ಏನು ಮಾಡ್ಕೊಂಡು ಇತ್ತೀಚೆಗೆ ಅವೆಲ್ಲ ಮಳೆಗಾಲ ಏನು ಮಾಡ್ಕೊಂಡು ಇಲ್ಲೆಲ್ಲ ಕಂಬದ ಗುರುತುಗಳಿದಾವೆ ನೋಡ್ರಿ. ಇಲ್ಲೆಲ್ಲ ಈ ಕಂಬಗಳನ್ನ ಇಟ್ಟದ್ದು ಗುರುತು.
ನೋಡ್ಬೋದು ವೀಕ್ಷಕರೇ, ಅಲ್ಲಿ ನೋಡಿ ಕಂಬದ ಗುರುತುಗಳು. ಅಂದ್ರೆ ಬೇಸ್ಮೆಂಟ್ಗೆ ಒಂದು ಗ್ರಿಪ್ಪು, ಪಿಲ್ಲರ್ ತರ.
ಬೇಸ್ಮೆಂಟ್ಗಳನ್ನ, ಹೌದು, ಪಿಲ್ಲರ್.
ಪಿಲ್ಲರ್ ತರ. ಯಾಕಂದ್ರೆ ಅವಾಗೆಲ್ಲ ಕಲ್ಲಿನ ಮನೆ ಅಲ್ವಾ ಸರ್?
ಪಿಲ್ಲರ್ ಥರ. ಹೌದು ಹೌದು.
ಹೇಗಿದೆ ನೋಡಿ ನಮ್ಮ ಕನಕದಾಸರು ಹುಟ್ಟಿ ಬೆಳೆದಂತ ಮನೆ. ಕುರುಹುಗಳನ್ನ ನಾವು ನಿಮ್ಗೆ ತೋರ್ಸಂತ ಪ್ರಯತ್ನ ಮಾಡ್ತಾ ಇದೀವಿ ಸರ್. ಇಲ್ಲಿ ನೋಡ್ಬೋದು, ಬನ್ನಿ.
ಇದೆಲ್ಲ ಅರಿಲಿಕ್ಕೆ ಏನು ಮಾಡ್ತೀವಿ, ಇದು ಮೂಲ ಇಲ್ಲೇ ಇದ್ದದ್ದು ಇದು.
ಓಕೆ, ಏನಾರಿಲಿಕ್ಕೆ ಸರ್?
ಇಲ್ಲೇ ಇತ್ತು.
ಮದ್ದು ಅಡ್ಗೆ ಮನೆಗೆ.
ಹಾಂ, ಮದ್ದು ಅಥವಾ ಏನು ಮನೆ ಕೆಲಸದ ಅಡುಗೆ ಮನೆ ಅಥವಾ ಅಡುಗೆ ಮನೆ ಇರ್ಬೋದು ಇದು.
ಎಷ್ಟು ದೊಡ್ಡ ಕಲ್ಲು ನೋಡಿ ಇಲ್ಲಿ ಅರಿಲಿಕ್ಕೆ ಒಂದು ವೃತ್ತಾಕಾರದಲ್ಲಿ ಬಿಟ್ಟಿದ್ದಾರೆ.
ಹ್ಞೂ
ಅದ್ರ ಜೊತೆಗೆ ಅವಾಗಿನ ಒಂದು ಕಲ್ಲಿನ ಮಾದರಿ ನೋಡಿ, ನಮ್ಮ ಪೂರ್ವಜರಾಗಿರ್ಬೋದು ಶಿಲ್ಪಿಗಳು ಕಲ್ಲನ್ನು ಯಾವ ರೀತಿ ಮಾದರಿಯ ಕೆತ್ತುತ್ತಾ ಇದ್ರು.
ಹ್ಞೂ
ಎಷ್ಟು ಸಾವಿರಾರು ವರ್ಷ ಆದ್ರೂ ಕೂಡ ಹಾಳಾಗ್ತಾ ಇರ್ಲಿಲ್ಲ ಅಲ್ವಾ ಸರ್?
ಹ್ಞೂ ಹೌದು ಮೇಡಮ್, ಹೌದು.
ಆ ರೀತಿಯಾಗಿ ಒಂದು ವ್ಯವಸ್ಥಿತವಾಗಿ ಒಂದು ಕಟ್ತಾ ಇದ್ರು.
ಹ್ಞೂ ಹ್ಞೂ
ಅಂದ್ರೆ ಇದು ಅವಾಗ್ಲೂ ಕೂಡ ಇಲ್ಲೇ ಇತ್ತು, ಹಾಗೇನೆ ಬಿಟ್ಟಿದ್ದಾರೆ.
ಹಾಂ, ಹಾಗೇನೆ ಬಿಟ್ಟಿದ್ದು. ಹ್ಞೂ ಹಾಂ,
ಓಕೆ, ಇಲ್ಲಿ ಒಂದು ರೂಮು, ಕನಕದಾಸ ರೂಮೇ ಯಾವ್ದಾದ್ರು ಒಂದು ಆಗಿರ್ಬೋದು ಇಲ್ಲಿ.
ಆಗಿರ್ಬೋದು ಆಗಿರ್ಬೋದು. ಹಾಂ
ದಾಸರು ಇಲ್ಲೆಲ್ಲ ಓಡಾಡ್ಕೊಂಡು ಬೆಳೆದಿದ್ದಾರೆ.
ಹಾಂ, ಹೌದೌದು.
ದಂಡನಾಯಕನ ಮಗ ಅಂದ್ಮೇಲೆ ಒಂದು ಒಳ್ಳೆ ವ್ಯವಸ್ಥಿತವಾಗಿನೇ ಇತ್ತು.
ಹ್ಞೂ ವ್ಯವಸ್ಥಿತ ವ್ಯವಸ್ಥೆ. ಯಾಕಂದರೆ ಮೇಡಮ್, ಅವ್ರಿಗೆ ಈ ಬಂಕಾಪುರದ ಶ್ರೀನಿವಾಸಾಚಾರ್ಯ ಅವ್ರ ಹತ್ರ ಇವ್ರಿಗೆ ಅಕ್ಷರಾಭ್ಯಾಸ ಆಯಿತು, ಶಾಸ್ತ್ರಾಭ್ಯಾಸ ಆಯಿತು ಅಂತ ಹೇಳಿ. ಈ ಕನಕದಾಸರಿಗೆ ಪ್ರಾರಂಭದಿಂದಲೂ ಶಸ್ತ್ರ ಮತ್ತು ಶಾಸ್ತ್ರ ಎರಡೂ ಅಧ್ಯಯನ ಆಗಿದ್ದು ಅವ್ರಿಗೆ. ಈ ಶಸ್ತ್ರ ಮತ್ತು ಶಾಸ್ತ್ರ ಅಧ್ಯಯನ ಆಗಿದ್ದರಿಂದಲೇ ಅವರಲ್ಲಿ ಕವಿ ಮನಸ್ಸು ಸಹಜವಾಗಿಯೇ ಬೆಳೆದು ಬಂದಿತ್ತು.
ಓಕೆ.
ಕವಿ ಮನಸ್ಸು ಸಹಜವಾಗಿಯೇ ಬೆಳೆದು ಬಂದಿತ್ತು. ಅವರೇನು ಅದನ್ನು ಸೃಷ್ಟಿ ಮಾಡ್ಕೊಂಡು ಏನು ಮಾಡಿದ್ದ ತಳೆಂದಲ್ಲ. ಹಿಂಗಾಗಿ ಅವರು ಪ್ರಾರಂಭದಿಂದಲೂ ಕೂಡ ಬಹುಶಃ ಕೆಲವೊಂದು ಸಂದರ್ಭ ಅನ್ಸುತ್ತೆ, ದಂಡನಾಯಕರಾಗಿರುವಾಗಲೇ ಅವ್ರು ಕೆಲವೊಂದು ಕೀರ್ತನೆಗಳನ್ನು ರಚನೆ ಮಾಡಿರ್ಬೋದು ಅಂತಕ್ಕಂಥದ್ದು ಕೂಡ ಕೆಲವಷ್ಟು ವಿದ್ವಾಂಸರು ವಾದ ಇದೆ. ಯಾಕಂದ್ರೆ ನಮಗೆ ಸಿಕ್ಕಿದ್ದು ಈಗ 316 ಕೀರ್ತನೆ. 1935ರಲ್ಲಿ ಒಬ್ಬರು ಕನಕದಾಸರ ಬಗ್ಗೆ ಮೊಟ್ಟ ಮೊದಲು PhD ಮಾಡ್ತಾರೆ ಬನಾರಸ್ ಯೂನಿವರ್ಸಿಟಿಗೆ.
ಓಕೆ, ನಮ್ಮ ಕನ್ನಡದವರ?
ಅವ್ರ ಹತ್ರ ಅವರು ಇಲ್ಲ, ಬನಾರಸ್ ಅವರು, ಅವ್ರಿಗೆ ಕನ್ನಡ ಬರ್ತಿತ್ತು. ಈಗಲೂ ಅವ್ರು ನಮ್ಮ ಕರ್ನಾಟಕದಲ್ಲಿದ್ದಾರೆ. ಸಂಸ್ಕೃತದಲ್ಲಿ PhD ಮಾಡ್ತಾರೆ ಅವರು. ಅವರು ಯಾವುದೇ ವಾಹನವನ್ನು ಬಳಸದೆ, ಕಾಲಲ್ಲಿ ಯಾವ ಚಪ್ಪಲಿ ಹಾಕದೆ ಕರ್ನಾಟಕದಲ್ಲಿ ಸಂಚಾರ ಮಾಡಿ 1300 ಕೀರ್ತನೆಗಳನ್ನು ಸಂಗ್ರಹ ಮಾಡಿದ್ದಾರೆ ಅವರು.
ಒಬ್ಬ.
ಆದರೆ ನಮಗೀಗ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಪ್ರಿಂಟ್ ಆದದ್ದು ಬರೀ 316 ಕೀರ್ತನೆ ಮಾತ್ರ. ಆಮೇಲೆ ನಾನು ಒಂದಿಷ್ಟು ಸಂಗ್ರಹ ಮಾಡಿದ್ದು ಒಂದು 100 ಚಿಲ್ಲರೆ ನನಗೆ ಸಿಕ್ಕಿದವು, ಮತ್ತು ಬೇರೆ ಬೇರೆ ಪುಸ್ತಕದಲ್ಲಿ ಮತ್ತು ಕೆಲವೊಂದು ಅಪ್ರಕಟಿತ ಇದ್ದದ್ದು. ಇನ್ನು ಒಬ್ಬರ ಹತ್ರ ಸುಮಾರು ಒಂದು 78 ಸಾನೆಟ್ಸ್ ಸಿಕ್ಕಿದಾವೆ. ಈ ರೀತಿ ಅವರ ಸಾಹಿತ್ಯ ಭಾಳ ಇದೆ. ಇನ್ನು ಸುಮಾರು ನಾವು ಹುಡುಕಿದಂಗೆ ಹುಡುಕ್ದಂಗೆ ಹೋಗುತ್ತೆ. ಕೆಲವಷ್ಟು ಕೃತಿ ಚೌರ್ಯ ಮಾಡಿದ್ದಾರೆ ಕೆಲವೊಬ್ಬರು, ಇನ್ನು ಕೆಲವಷ್ಟು ಸಿಗಬೇಕಾಗಿದೆ. ಈ ರೀತಿಯಾಗಿರ್ತಕ್ಕಂಥದ್ದು ಇದೆ ರೀ.
ಓಕೆ, ಅವರ ಬಾಲ್ಯ ಜೀವನ ಹೇಗಿತ್ತು ಸರ್?
ಹಾಂ
ಇಲ್ಲೆಲ್ಲ ಬೆಳೆದಿದ್ದಾಗಿರ್ಬೋದು, ಅವರ ಕಲ್ತಂತ ಶಾಸ್ತ್ರ ವಿದ್ಯೆಗಳು.
ಮೇಡಮ್, ಅವರು ಬಾಲ್ಯ ಜೀವನ ಭಾಳ ಅದ್ಭುತವಾಗಿರ್ತಕ್ಕಂಥ ಒಂದು ವಿಷಯಗಳಿಂದ ಕೂಡಿತ್ತು. ಅಂದರೆ ಬಂಕಾಪುರದ ಶ್ರೀನಿವಾಸಾಚಾರ್ಯರಿಂದ ಅವರಿಗೆ ಅಕ್ಷರಾಭ್ಯಾಸ ಆಯಿತು ಮತ್ತು ಶಾಸ್ತ್ರಾಭ್ಯಾಸ ಆಯಿತು. ಅವರಿಗೆ ಕಸರತ್ತಿನ ವಿದ್ಯೆಗಳಂದರೆ ಮಲ್ಲವಿದ್ಯೆ, ಆಮೇಲೆ ಮಲ್ಲಯುದ್ಧ, ಈ ಕತ್ತೆ ವರ್ಷೆ, ಕುದುರೆ ಸವಾರಿ ಇವತ್ತನ್ನೆಲ್ಲ ಕಲಿಸ್ಬೇಕಾದ್ರೆ ಈ ದಣ್ಣಾಯಕನ ಅರಮನೆಯಲ್ಲಿ ಆಳುಗಳು ಇದ್ದರು. ಜೊತೆಗೆ ತಂದೆನೇ ಬೀರಪ್ಪನೇ ಮಗನಿಗೆ ಕಲಿಸ್ಕೊಡ್ತಿದ್ದ ಅಂತಕ್ಕಂಥ ಒಂದು ಮೌಖಿಕ ಆಕರಗಳದು. ಹೀಗಾಗಿ ಕನಕದಾಸರು ಒಬ್ಬ ಯುದ್ಧ ಪ್ರವೀಣನಾಗಿ ಜೊತೆಗೆ ಶಾಸ್ತ್ರ ಪ್ರವೀಣನಾಗಿ ರೂಪುಗೊಂಡ್ರು. ಅದಕ್ಕೆ ಅವರು ಒಂದು ಕಡೆ ಹೇಳ್ತಾರೆ, ಪರಬಲವ ಕಂಡರೆ ಬೆಂಕಿಯ ಮನವ ಅಂತ. ಅಂದ್ರೆ ಅವರು ಆಮೇಲೆ ಕನಕ ದಳದಲ್ಲಿ ಬಂದು ಕಲೆತನೆಂದರೆ ಕನಕು ಮಣಕಾಗುವುದು ಅಂತ. ಅಂದ್ರೆ ವೈರಿಯ ರುಂಡುಗಳನ್ನ ಚೆಂಡಾಡ್ತಿದ್ದು, ಅಷ್ಟು ಹುಮ್ಮಸ್ಸಿತ್ತು ಅವ್ರಿಗೆ ಯುದ್ಧ ಮಾಡಬೇಕು ಅಂದ್ರೆ. ಅಂದ್ರೆ ಅಂಥ ಒಂದು ಏನಿತ್ತು. ಕೊನೆಗೆ ಅವ್ರು ಹೇಳ್ತಾರೆ, ನಾನು ತಡೆದು ನಿಲ್ಲಿಸಿದೆ ಹರಿಯತೆ ಅಂತ ಹೇಳ್ತಾರೆ. ಅಂದ್ರೆ ಇದು ಅವರ ಒಂದು ಬಾಲ್ಯ ಜೀವನ ಮತ್ತು ಅವರ ಯೌವನಾವಸ್ಥೆಯಲ್ಲಿ ಅವರು ಕಲ್ತಿರ್ತಕ್ಕಂಥ ಹೆಂಗೆ ಕಳೆದ್ರು ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಅಂದ್ರೆ ಅವರು ಓದಿನಲ್ಲಿ ಕಾಲ ಕಳೆದ್ರು, ಜೊತೆಗೆ ಅವರ ಕಸರತ್ತಿನ ವಿದ್ಯೆಗಳಲ್ಲಿ ಕಾಲ ಕಳೆದ್ರು, ಒಟ್ಟು ತಮ್ಮ ಬದುಕನ್ನು ರೂಪಿಸಿಕೊಳ್ಳಲೇ ಕಾಲ ಕಳೆದ್ರು. ಆಮೇಲೆ ಆಗ್ಲೇ ಅವರು ಯೋಗ ಧ್ಯಾನವನ್ನು ಮಾಡ್ತಾಯಿದ್ರು ಅಂತಕ್ಕಂಥ ಸಾಕಷ್ಟು ಕಥೆಗಳನ್ನು ಕೂಡ ಇವೆ. ಮಕ್ಕಳೆಲ್ಲ ಆಟ ಆಡಬೇಕಾದ್ರೆ ಇವರು ಎಲ್ಲೇ ಒಬ್ಬ ಹೋಗಿ ಧ್ಯಾನ ಮಗ್ನರಾಗ್ತಿದ್ರು. ಆ ಹಾವು ಬಂದಿದ್ರು ಕೂಡ ಅವ್ರಿಗೆ ಹೇಳ್ತಾ ಇರಲಿಲ್ಲ. ಇಂಥವು ಸಾಕಷ್ಟು ಮೌಖಿಕ ಆಕಾರಗಳಿವೆ. ಇವೆಲ್ಲ ಕಾಮನ್ ಬೇರೆ ಬೇರೆದವ್ರ ಬದುಕಿನಲ್ಲೂ ಕೂಡ ಇವತ್ತಿನ ಕಥೆಗಳನ್ನ ಕೇಳ್ತೀವಿ. ಸಾಕಷ್ಟು ಕಥೆಗಳಿದಾವೆ. ಇವ್ರಿಗೆಲ್ಲೋ ಸಣ್ಣ ಇರ್ಬೇಕಾದ್ರೆ ಒಂದ್ಸಾರಿ ಹಾವು ಕಚ್ಚಿತ್ತು ಅಂತ ಕಾಣಿಸುತ್ತೆ. ಯಾಕಂದ್ರೆ ಅವರು ಒಂದು ಕೀರ್ತನೆಯಲ್ಲಿ ಹೇಳ್ತಾರೆ, ತಿಂತ್ರಿಣಿಯ ಮರ ಅಂತೆ, ತಿಂತ್ರಿಣಿಯ ಮರ, ಆ ಮರದ ಕೆಳಗೆ ಕುಂತಾಗ ಇವ್ರಿಗೆ ಹಾವು ಕಚ್ಚಿತ್ತು, ಅದರಿಂದಲೂ ಕೂಡ ನೀ ನನ್ನನ್ನು ಬದುಕಿಸಿದೆ ಹರಿಯೇ ಅಂತೇಳಿ ಹೇಳ್ತಾರೆ. ಭಾಳಷ್ಟು ಜನ ವಿದ್ವಾಂಸರು ಅದನ್ನು ಉಲ್ಲೇಖ ಮಾಡಿಲ್ಲ. ಇಂತಹ ಅನೇಕ ಘಟನೆಗಳು ಕನಕದಾಸರ ಬಾಲ್ಯವನ್ನು, ಅವರ ಯೌವನಾವಸ್ಥೆಯನ್ನು ತಿಳಿಸ್ಕೊಡ್ತಾವೆ.
ಕನಕದಾಸ್ ಅವರ ಜೊತೆ ಹುಟ್ಟಿ ಬೆಳೆದವರು ಅಂದ್ರೆ ಅವರ ತಂದೆ ತಾಯಿ ಕನಕದಾಸರು ಒಬ್ಬರೇ ಮಗು ಆಗಿದ್ರ ಅಥವಾ ಬೇರೆಯವರು ಏನಾದ್ರು ಇದ್ರ?
ಹಾಂ, ಒಬ್ಬರೇ ರೀ. ಯಾಕಂದರೆ ಇಲ್ಲಿ ತನಕ ಇದ್ದದ್ದು ಮೌಖಿಕ ಆಕಾರ ಹೇಳ್ತಾ ಇರೋದು ನಮಗೆ ಆ ಒಬ್ಬರೇ ಮಗ, ಅದು ವಯಸ್ಸಾದ ಮೇಲೆ ಹುಟ್ಟಿರ್ತಕ್ಕಂಥ ಮತ್ತು ತಿರುಪತಿ ತಿಮ್ಮಪ್ಪನ ವರದಿಂದ ಹುಟ್ಟಿರ್ತಕ್ಕಂಥ ಏಕೈಕ ಪುತ್ರ ಆತರೆ.
ಓಕೆ, ಯಾವಾಗ ಜನಿಸಿದ್ರು ಸರ್ ಕನಕದಾಸರು?
ಹಾಂ, ಅಂದರೆ ಅವರ ಕಾಲಮಾನದಲ್ಲಿ ಈಗಲೂ ಕೂಡ ಗೊಂದಲ ಇದೆ ಮೇಡಮ್. ಅಂದರೆ ಇದೇ ನಿಖರವಾಗಿ ಹೇಳೋಕ್ಕಾಗ್ತಾ ಇಲ್ಲ. ಅಂದರೆ ಒಂದು ಎರಡು ಮೂರು ಜನ ಒಂದು ಎರಡು ಮೂರು ಥರ ಹೇಳ್ತಾರೆ. ಒಟ್ಟಾರೆ ನಾವು 16ನೇ ಶತಮಾನ ಅಂತ ಹೇಳ್ಕೊಳ್ಳೋದು ಅಷ್ಟೇ. ಅಂದರೆ ಪುರಂದರದಾಸರ ಕ್ಕಿಂತಲೂ ಸ್ವಲ್ಪ ಇವರು ಜೂನಿಯರ್ ಆಗಿದ್ದರು, ಕನಕದಾಸರ ಅವರಿಗೆ ಸೀನಿಯರ್ ಆಗಿದ್ದರು, ದೊಡ್ಡವರಾಗಿದ್ದರು. ಆದರೆ ಅವರವರ ಭಾಳ ಒಡನಾಡಿಗಳಾಗಿದ್ದರು ಅಂತಕ್ಕಂಥದ್ದು ಅವೆಲ್ಲ ಸಿಕ್ಕಾಗ ನಾವು 16ನೇ ಶತಮಾನ ಅಂತ ಒಂದು ಇಟ್ಕೊಳ್ಳೋದು ಭಾಳ ಉತ್ತಮ.
ಅಂದ್ರೆ ಪರ್ಟಿಕ್ಯುಲರ್ ಆಗಿ ಇಂಥ ದಿನ ಅಂತ
ಅದು ಪರ್ಟಿಕ್ಯುಲರ್ ಆಗಿ ತಗೊಂಡು ಹೇಳೋಕ್ಕಲ್ಲ. ಅವ್ರು ಮೋಹನ್ ತರಂಗಿಣಿಲಿ ಹೇಳಿದ್ದಾರೆ ಆನಂದನಾಮ ಸಂವತ್ಸರ ಅಂತೇಳಿ. ಅದನ್ನು ಕೆಲವಷ್ಟು ಜನ ಒಪ್ಪಲ್ಲ, ಕೆಲವಷ್ಟು ಜನ ಒಪ್ತಾರೆ. ಹಿಂಗಾಗಿ ಕೆಲವಷ್ಟು ಜನ ಅವರು ಗೊಂದಲ ಸೃಷ್ಟಿ ಮಾಡ್ಕೊಂಡಾರೆ. ಹಾಗಾಗಿ ಇದೇ ಅಂತಿಮ ಅಂತ ಹೇಳೋಕ್ಕಾಗಲ್ಲ
ನಮ್ಮ ವಿಕಿಪೀಡಿಯಾ ಏನ್ ಹೇಳುತ್ತೆ ಸರ್?
ಮೇಡಮ್. ಅದು ವಿಕಿಪೀಡಿಯಾ ಏನು ಅವರು ಏನು ತಮ್ಗೆ ತಿಳ್ಕೊಂಡು ಹಾಕೊಂಡಾರೆ, ಹಂಗೆ ಇದನ್ನ ಹಿಂಗತ್ತೆ ಅಂತ ಹೇಳೋಕ್ಕಾಗಲ್ಲ.
ಓಕೆ, ಜನನದ ಸಂದರ್ಭದಲ್ಲಿದ್ದಂಥ ದಿನಾಂಕ ಆಗಿರ್ಬೋದು, ಶತಮಾನ 16ನೇ ಶತಮಾನ, ದಿನಾಂಕಗಳಲ್ಲಿ ಗೊಂದಲ ಇದೆ ಅಂತ ಸರ್ ಹೇಳ್ತದೆ.
ಹಾಂ ಹಾಂ ಹಾಂ, ಗೊಂದಲ ಇದೆ.
ಇವಾಗ ಕನಕದಾಸರ ಜಯಂತಿ ಮಾಡ್ತೀವಲ್ಲ, ಅದು ಯಾವ ಆಧಾರದ ಮೇಲೆ?
ಹಾಂ ಹಾಂ, ಅದು ಮೋಹನ್ ತರಂಗಿಣಿಯ ಆನಂದನಾಮ ಸಂವತ್ಸರ ಅಂತ ಒಂದು ಪದ್ಯ ಬರುತ್ತೆ. ಅಂದ್ರೆ ಅಲ್ಲಿ ತಮ್ಮ ಜನನವನ್ನು ಹೋಲಿಸಿ ಆ ಪದ್ಯವನ್ನು ಬರೆದಿದ್ದಾರೆ ಅಂತಕ್ಕಂಥ ಹಿನ್ನೆಲೆ ಒಳಗೆ ಭಾಳಷ್ಟು ಜನರ ವಿದ್ವಾಂಸರ ಅಭಿಪ್ರಾಯ ಇರೋದ್ರಿಂದ ಆ ಒಂದು ದಿನಾಂಕವನ್ನು ಇಟ್ಕೊಂಡು ಕನಕ ಜಯಂತಿಯನ್ನು ಮಾಡ್ತಾ ಬಂದರು.
ಯಾವಾಗ ಬರುತ್ತೆ ಸರ್ ಅದು ಕನಕದಾಸರ ಜಯಂತಿ?
ಮೇಡಮ್, ಅದೇ ಈ ಆನಂದನಾಮ ಸಂವತ್ಸರ ಅಂತಂದ್ರೆ ಈಗ ನಮಗೇನು ನಾವು ನವೆಂಬರ್ ತಿಂಗಳಲ್ಲಿ ಏನು ಮಾಡ್ತೀವಿ, ಅದು ಯಾವುದು ಹುಣ್ಣಿಮೆ ಏನು ಅದು ಅದಾದ ಮೇಲೆ ಬರುತ್ತೆ.
ಅದ್ರ ಆಧಾರದ ಮೇಲೆ ಅಂದ್ರೆ ವರ್ಷ ವರ್ಷನೂ ಚೇಂಜ್ ಆಗ್ತಾ ಇರುತ್ತೆ.
ಹಾಂ, ಅದ್ರ ಮೇಲೆ. ಹಾಂ ಹಾಂ ಚೇಂಜ್ ಆಗುತ್ತೆ, ಒಂದೇ ದಿನಾಂಕ ಬರಲ್ಲ ಅದು, ವರ್ಷ ವರ್ಷ ಚೇಂಜ್ ಆಗುತ್ತೆ.
ಹಾ ಹಾ ಓಕೆ.
ಹಾಂ ಹ್ಞೂ
ಅದ್ರ ಜೊತೆಗೆ ಅವರ ತಂದೆ ಜೊತೆ ಕನಕದಾಸರ ಒಡನಾಟ ಹೇಗಿತ್ತು?
ಹ್ಞೂ ಅದೇ ಮೇಡಮ್, ಅಂದರೆ ಈಗ ಒಂದು ಗೆಳೆಯನ ಥರನೇ ಬೆಳೆಸಿರ್ತಕ್ಕಂಥವ್ರು. ಯಾಕಂದರೆ ಕೆಲವಷ್ಟು ಈ ಗ್ರಾಮಸ್ಥರು ಇವರೆಲ್ಲ ಹೇಳೋ ರೀತಿ ತಂದೆನೇ ಕನಕನಾಯಕನಿಗೆ ಯುದ್ಧದ ಕಲೆಗಳನ್ನ ಹೇಳ್ಕೊಡ್ತಿದ್ದ, ಆಮೇಲೆ ಮಲ್ಲ ಯುದ್ಧವನ್ನು ಹೇಳ್ಕೊಡ್ತಿದ್ದ, ಕತ್ತೆ ವರ್ಷೆ ಮಗನ ಜೊತೆ ಆಟ ಆಡ್ತಿದ್ದ, ಕಲಿಸ್ತಿದ್ದ ಮತ್ತು ಮಾಡ್ತಿದ್ದ ಆ ಥರದಿಂದ. ಅದೇ ರೀತಿ ಕುದುರೆ ಸವಾರಿ ಕಲಿಸ್ತಿದ್ದ. ಹೀಗೆಲ್ಲ ಇದ್ದಾಗ ತಂದೆ ಮಗನ ಸಂಬಂಧ ಅದು ಒಬ್ಬ ಗೆಳೆಯನ ಥರನೇ ಇತ್ತು ಅಥವಾ ಗುರು ಶಿಷ್ಯರ ಥರ ಇತ್ತು. ಅಂದರೆ ಅಲ್ಲಿ ಒಂದೇ ಸ್ವರೂಪದ ಇಲ್ಲ ಅಲ್ಲಿ. ಅಂದರೆ ಈ ವಿದ್ಯೆಗಳನ್ನು ಹೇಳುವಾಗ ಗುರು ಸ್ವರೂಪಿನಾಗಿತ್ತು. ಇನ್ನು ಕೆಲವಷ್ಟು ಯುದ್ಧಗಳ ಸಂದರ್ಭದಲ್ಲಿ ಗೆಳೆತನದ ಸ್ವರೂಪಿನೇ ಆಗಿತ್ತು. ಇನ್ನು ಕೆಲವು ಸಂದರ್ಭಗಳಲ್ಲಿ ತಂದೆ ಮಗನ ಸ್ವರೂಪನೂ ಇತ್ತು. ಅಂದರೆ ಒಂದೇ ಸ್ವರೂಪದಲ್ಲಿ ಇರಲಿಲ್ಲ.
ಓಕೆ ಓಕೆ.
ಹ್ಞೂ
ಅದ್ರ ಜೊತೆ ಕಳೆದ ವಿಡಿಯೋದಲ್ಲಿ ನೀವು ಹೇಳ್ತಾ ಇದ್ರಿ ಕನಕರ ಮೊದಲ ಹೆಸರು ತಿಮ್ಮಪ್ಪ ಅಂತ.
ಹಾಂ ಹ್ಞೂ
ತಿಮ್ಮಪ್ಪ ಹೋಗಿ ಕನಕ ಆಗಿದ್ ಯಾವಾಗ?
ಹಾಂ ಮೇಡಮ್, ಏನಾಗುತ್ತೆ ಮೇಡಮ್, ಇಲ್ಲಿ ಕನಕನಾಯ ತಿಮ್ಮಪ್ಪ ಬೆಳೆದು ದೊಡ್ಡವ ಆಗ್ದ ಯೌವನಾವಸ್ಥೆಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಬೀರಪ್ಪ ಅವ್ರ ತಂದೆ ಅಕಾಲಿಕ ಮರಣಕ್ಕೀಡಾಗ್ತಾರೆ. ಆರೋಗ್ಯ ಕೆಟ್ಟ ಮೇಲೆ ಅವರು ಮರಣಿಸ್ತಾರೆ. ಮರಣಿಸಿದ ಮೇಲೆ ಎಲ್ಲ ಈ 78 ಹಳ್ಳಿಗಳ ಜನನಾಯಕರು ಬಂದು ಬಚ್ಚಮ್ಮಗೆ, ಅಂದರೆ ಕನಕನಾಯಕರ ತಂದೆಗೆ, ತಾಯಿಗೆ ಒತ್ತಾಯ ಮಾಡ್ತಾರೆ. ಮತ್ತು ಬೀರಪ್ಪ ಗೌಡರು ತೀರಿ ಹೋದರು, ನಾಯಕರು ತೀರಿ ಹೋದರು, ನೀನು ಮಗನಿಗೆ ಪಟ್ಟವನ್ನು ಕಟ್ಟಿ ಈ ಆಡಳಿತ ಸಲಹೆಯನ್ನು ಕೊಡಬೇಕು ಅಂತ ಹೇಳಿ ಭಾಳ ಆತ್ಮೀಯ ಒತ್ತಡವನ್ನು ಮಾಡಿದಾಗ ಇವ್ರೇನು ಮಾಡ್ತಾರೆ, ತಿಮ್ಮಪ್ಪನಿಗೆ ದಂಡನಾಯಕ ಪಟ್ಟಾಧಿಕಾರವನ್ನು ಕಟ್ಟಿ ತಿಮ್ಮಪ್ಪ ಹೋಗಿ ಮತ್ತೆ ನಿಜವಾದ ತಿಮ್ಮಪ್ಪ ನಾಯಕ ಆದ ಅಲ್ಲಿ, ಅಂದರೆ ಒಬ್ಬ ಆಡಳಿತಗಾರ ಆದ. ಆಗಲೇ ನಾ ಹೇಳಿದಾಗೆ ನಾಯಕ ಅಂತಕ್ಕಂಥದ್ದು ಆಡಳಿತದ ಸೂಚಕ. ಆಮೇಲೆ ಏನಾಗುತ್ತೆ, ಒಂದು ಸರಿ ಇಲ್ಲೆಲ್ಲೋ ಅವರು ಈ ಕುದುರೆ ಲಾಯ ಇರ್ಬೋದು, ಯಾಕೆ ಇಷ್ಟು ದೊಡ್ಡ ಮನೆ ಇದೆ ಅಂದರೆ ಈ ಕುದುರೆ ಕಟ್ತಕ್ಕಂಥ ಮನೆ ಇದ್ದೇ ಇರುತ್ತೆ, ಯಾಕಂದರೆ ಆನೆ ಹೊಂಡ ಇದೆ, ಹಾಗಾಗಿ ಇಲ್ಲೆಲ್ಲಾದರೂ ಕುದುರೆ ಮನೆ ಇರ್ಬೋದು. ಆ ಕುದುರೆ ಮನೆಯನ್ನು ಏನೋ ಅಭಿವೃದ್ಧಿ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಅದನ್ನು ಅಗಿತಾ ಇರಬೇಕಾದ್ರೆ ಸುಮಾರು ಅವ್ರಿಗೆ 7 ಕೊಪ್ಪರಿಗೆ ಹೊಣ್ಣ ಸಿಗುತ್ತೆ.
ಕನಕದಾಸ ಅವ್ರಿಗೆ 7 ಕೊಪ್ಪರಿಗೆ ಒಂದು ಅಂತ ಹೇಳಿದ್ರೆ ಸುಮಾರು ಆಯ್ತಾ ಸರ್?
ಹಾಂ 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 ಸುಮಾರು ಆ ಕಾಲದಲ್ಲಿ ಅದು ಅಂತಹ ಆ ನಿಧಿಯನ್ನು ಸಿಕ್ಕ ಮೇಲೆ ಅವರು ತಮ್ಮ ವೈಯಕ್ತಿಕ ವಿಲಾಸಿ ಬದುಕಿಗೂ ಬಳಸ್ಕೊಳ್ಳೋಂಗಿಲ್ಲ, ಆಮೇಲೆ ವಿಜಯನಗರ ಸಾಮ್ರಾಜ್ಯದ ಅರಸರಿಗೂ ಕೊಡೋಂಗಿಲ್ಲ. ಅವ್ರೇನು ಮಾಡ್ತಾರೆ ಅಂತ ಕೇಳಿದ್ರೆ, ಇಲ್ಲಿ ಏನು 78 ಹಳ್ಳಿಗಳ ಜನ ಮತ್ತು ತಮ್ಮ ಆಡಳಿತ ಕೇಂದ್ರ ಇತ್ತು, ಅಲ್ಲಿ ಎಲ್ಲರಿಗೂ ಕೂಡ ದಾನ ಧರ್ಮ ಮಾಡ್ತಾರೆ, ದೀನದಲಿತರಿಗೆ, ಮತ್ತು ಕೆಲವೊಂದು ದೇವಾಲಯಗಳನ್ನು ಕಟ್ಟಿಸ್ಕೊಡ್ತಾರೆ. ಆಮೇಲೆ ಇಲ್ಲಿ ನೀರಾವರಿ ವ್ಯವಸ್ಥೆ ಮಾಡ್ತಾರೆ. ಧರ್ಮಾ ನದಿಗೆ ಒಂದು ಒಡ್ಡನ್ನು ಹಾಕ್ತಾರೆ. ಇವತ್ತಿಗೂ ಕೂಡ ಕನಕನ ಒಡ್ಡು ಅಂತ ಕರೀತಾರೆ ಅದಕ್ಕೆ.
ಇಂಥ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ರಿಂದ ಅವರ ತಿಮ್ಮಪ್ಪ ನಾಯಕ ಹೋಗಿ ಕನಕನಾಯಕ ಆದರು.
ಓ, ಕನಕದಾಸರ ಹೆಸರು ಈ ರೀತಿಯಾಗಿ ಪರಿವರ್ತನೆ ಆಯಿತು.
ಹಾಂ ಹಾಂ ಹಾಂ
ಕನಕದಾಸರ ಆಡಳಿತ ವ್ಯವಸ್ಥೆ ಹೇಗಿತ್ತು ಅಂತ ಹೇಳಿ ಮುಂದೆ ಮಾತಾಡೋಣ.
ಹಾಂ
ಅದಕ್ಕೂ ಮುಂಚೆ ನಮ್ಮ ವೀಕ್ಷಕರಿಗೆ ಆನೆ ಹೊಂಡ ತೋರ್ಸೋಣ ಬನ್ನಿ ಸರ್.
ಹಾಂ ಬನ್ನಿ
ಇವಾಗ 78 ಹಳ್ಳಿಗಳಂತ ಬರುತ್ತಲ್ಲ, ಇವಾಗ ಯಾವ್ಯಾವ ಜಿಲ್ಲೆಗಳು ಸೇರುತ್ತೆ ಸರ್ 78 ಹಳ್ಳಿಗಳು ಅಂತ ಹೇಳಿ?
ಹಾಂ ಮೇಡಮ್, ಅದು ಈ ಹಾನಗಲ್ ಪ್ರದೇಶ, ಈ ಕಡೆ ನಮ್ಮ ಈ ಬ್ಯಾಡಗಿ, ಆಮೇಲೆ ಈ ಕಡೆ ಲಕ್ಷ್ಮೇಶ್ವರವರೆಗೂ ಒಂದಿಷ್ಟು ಈ ಪ್ರದೇಶ ಎಲ್ಲ ಈ ಕಡೆ ತಡಸ್ವರೆಗೂ ಹಿಂಗೆಲ್ಲ ಸೇರ್ಬೋದು ಬಹುಶಃ. ಅಂದರೆ ಇಷ್ಟೇ ಆಯ್ತಾಳೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಅದಕ್ಕಿಂತಲೂ ಮುಂಚೆ ಕಂಪನಗಳು ಹಿಂಗೆಲ್ಲ ಆಡಳಿತ ಆ ವ್ಯವಸ್ಥೆನೇ ಒಂದು ಬೇರೆ ಇತ್ತು. ಆದರೆ ಈಗ ನಾವು ಇವ ತಳೆ ಅಂತ ನಿಖರವಾಗಿ ಹೇಳೋಕ್ಕಾಗೋದಿಲ್ಲ.
ಓಕೆ.
ಹಾಂ, ಇವೇ ಅಂದ್ಬಿಟ್ಟು ನಿಖರವಾಗಿ ಹೇಳೋಕ್ಕಾಗಲ್ಲ. ಇದು ಮುಚ್ಚಿದೆ, ಎಲ್ಲ ವ್ಯವಸ್ಥೆ ಮಾಡಿದೆ. ಆದರೆ ಒಂದಿಷ್ಟು ಕೆಲವಷ್ಟು ಕಾರಣಗಳಿಂದ ಇದು ಎಲ್ಲ ಕಸ ಬೆಳೆದಿದೆ ರೀ.
ನ್ಯಾಚುರಲ್ ಇದು ಕಸ ಬೆಳೆಯೋದು, ಯಾಕಂತ ಹೇಳಿದ್ರೆ ಇಲ್ಲೆಲ್ಲ ಕಾಡು ಪ್ರದೇಶ ಅಲ್ವಾ?
ಹಾಂ, ನ್ಯಾಚುರಲ್ ಆಗಿದೆ. ಹಾಂ ಹಾಂ ಹ್ಞೂ ಹೌದೌದು. ಇದು ಮುಂಚೆ ಎಲ್ಲ ಅದೇ ರೀತಿ ಇತ್ತು. ಇದು ಪ್ರಾಧಿಕಾರ ಬಂದ ಮೇಲೇ ಒಂದಿಷ್ಟೆಲ್ಲ ಇದು ಮಾಡ್ಕೊಂಡು ಈ ಪ್ರಾಧಿಕಾರ ಸುಪರ್ದಿಗೆ ಇಷ್ಟು ಜಮೀನು ಬಂದ ಮೇಲೇ ಇಲ್ಲೆಲ್ಲ ಈ ಉತ್ಖನನ ಕಾರ್ಯ ಮತ್ತು ಸ್ವಚ್ಛತೆ ಕಾರ್ಯ ಆಗಿ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಯಿತು ಅದು.
ಹ್ಮ್ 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 ನಾವ್ ಇವಾಗ ನೋಡ್ತಾ ಇದೀವಲ್ಲ ಇಲ್ಲಿ ತುಂಬಾ ತಗ್ಗು ಇದೆ ಸರ್.
ಹಾಂ, ಆಯಿತು. ಹಾಂ, ಇಲ್ಲಿ ಇಲ್ಲಿ ಹಾಂ ಹೌದು ಹೌದು.
ಇಲ್ಲಿಗೆ ನೀರಾವರಿ ವ್ಯವಸ್ಥೆ ಹೇಗಿತ್ತು ಸರ್? ಯಾಕೆಂದ್ರೆ ಅರಮನೆ ಸುತ್ತಮುತ್ತ ನಾವ್ ಯಾವುದೇ ನೋಡಲ್ಲ ನೀರು, ಕೆರೆಗಳೆಲ್ಲನೂ.
ಹಾಂ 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 ಮೇಡಮ್, ಇಲ್ಲಿ ಎರಡು ಕೆರೆ ಇದೆ. ಅಲ್ಲೊಂದು ಕೆರೆ ಇದೆ, ಹಾಂ, ಈ ಕಡೆ ಇಲ್ಲೊಂದು ಕೆರೆ ಇದೆ.
ಓ ಹೌದಾ?
ಹಿಂಗಾಗಿ ಆ ಕೆರೆ ಈ ಕಡೆ ಬರುತ್ತೆ. ಆ ಕೆರೆ ದಿಂದ ಇಲ್ಲಿ ನೀರು ತರ್ತಿದ್ರು ಅಂತ ಅನ್ಸುತ್ತೆ ಇಲ್ಲಿ.
ಓಕೆ
ಆ ಕಾಲದಾಗ ಇಲ್ಲಿ ಇರಬೇಕು. ಯಾಕಂದ್ರೆ ನೀವು ಬಂಕಾಪುರ ಕೋಟೆಯಲ್ಲಿ ನೋಡಿದರೆ ಸುಮಾರು ಇಡೀ ಕೋಟೆ ತುಂಬೆಲ್ಲ ನೀರು ಹರಿದಂತ ಹೋಗುತ್ತೆ. ಇಲ್ಲೆಲ್ಲ ಇಲ್ಲಿ ಮೆಟ್ಲುಗಳಿವೆ ಇಳಲಿಕ್ಕೆ.
ಓಕೆ
ಹಾಂ, ಅಲ್ಲಿ ಆ ರೀತಿ ಎಲ್ಲ ಇದೆ. ಒಳ್ಳೆ ಹಾಂ, ಈ ಕಸ ತೆಗೆದ್ಬಿಟ್ರೆ ಒಳ್ಳೆ ಡೆವಲಪ್ಮೆಂಟು ಏನಿದೆ ಇದು.
ಓಕೆ. ಅರಮನೆ ಪಕ್ಕದಲ್ಲೇ ನಾವು ನೋಡ್ತಾ ಇದ್ದೀವಿ ಆನೆ ಹೊಂಡ ಅಂತ ಹೇಳಿದ್ರೆ, ಅರಮನೆಯಲ್ಲಿ ಆವಾಗ ಆನೆಗಳು ಕುದುರೆಗಳನ್ನ ಸಾಕೋದು ಕಾಮನ್ ಆಗಿತ್ತು.
ಹಾಂ ಹಾಂ
ರಾಜರು ಹೊರಗಡೆ ಹೋಗ್ಬೇಕಂದ್ರೆ ಆನೆ ಅಥವಾ ಕುದುರೆಗಳನ್ನ ಬಳಸ್ತಾ ಇದ್ರು ಯುದ್ಧದ ಸಂದರ್ಭದಲ್ಲೂ. ಹಾಗಾಗಿ ಆನೆಗಳಿಗೂ ಕೂಡ ಸುವ್ಯವಸ್ಥಿತವಾಗಿ ನೀರಿನ ವ್ಯವಸ್ಥೆ ಮಾಡ್ಕೊಡ್ಬೇಕಲ್ಲ, ಆಗ ಅರಮನೆ ಹಿಂದೆನೇ ಒಂದು ಆನೆ ಹೊಂಡ ಮಾಡಿದ್ರು. ನೋಡ್ಬೋದು ನೀವು, ನಾವು ಹೋದ್ರೆ ಕಾಣಿಸುತ್ತೆ. ಬನ್ನಿ ಸರ್, ಅಲ್ಲಿ ಗಂಟ ಹೋಗಿ ಬರೋಣ.
ಹಾಂ ಹಾಂ ಇದು ಈ ಕಿತ್ತೂರು ನಿಧಾನ, ಕಿತ್ತೂರು ಅರಮನೆ ಪಕ್ಕನೂ ಕೋಟೆ ಪಕ್ಕನೂ ಇದೆ ರೀ ಇದು.
ಕೋಟೆ. ಹೌದು.
ಹಾಂ, ಅಲ್ಲಿ ಒಂದು ಹೊಂಡ ಇದೆ. ಹಿಂಗೆ ಬೇರೆ ಬೇರೆ ಅರಮನೆಗಳ ಪಕ್ಕನೂ ಈ ಕಂದಕಗಳು ಬೇರೆ ರೀ.
ಅದು ಕಂದಕಗಳು.
ಅವು ಈ ಕೋಟೆಗಳಿದ್ದಲ್ಲಿ ಇರ್ತವೆ.
ಓಕೆ.
ಕೋಟೆಗಳಿದ್ದಲ್ಲಿ ಅದು ವೈರಿ ಇವರು ಬರಬಾರ್ದು ಅಂತಕ್ಕಂಥ ಸೈನಿಕರು, ವೈರಿ ಪಡೆ ಬರಬಾರ್ದು ಅಂತಕ್ಕಂಥ ಹಿನ್ನೆಲೆ ಕಂದಕಗಳನ್ನ ನಿರ್ಮಾಣ ಮಾಡಿರ್ತಾರೆ.
ಕಂದಕ.
ಆದರೆ ಇಲ್ಲಿ ಇವು ಸಾದಾ ಅರಮನೆ ಅಂದರೆ ಒಬ್ಬ ದಣ್ಣಾಯಕನ ಅರಮನೆಗಳು.
ಹ್ಮ್ ಹ್ಮ್
ಹಂಗೆ ನೋಡಿದ್ರೆ ಈ ಕಿತ್ತೂರಿನೂ ಕೂಡ ಸಾಮ್ರಾಜ್ಯ ಅಲ್ಲ ಅದು.
ಹ್ಮ್
ಅದು ಒಬ್ಬ ಆಡಳಿತಗಾರಂದ. ಹಾಗಾಗಿ ಅಲ್ಲಿ ಅವ್ರಿಗೆ ವ್ಯವಸ್ಥಿತವಾಗಿ ಏನೇನು ಬೇಕೋ ಅಷ್ಟಷ್ಟು ಸೌಲಭ್ಯಗಳನ್ನ ಮಾಡ್ಕೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಲ್ಲೂ ಕೂಡ ಒಂದು ಆನೆ ಹೊಂಡ ಇದೆ.
ಇವಾಗ ಮೆಟ್ಲುಗಳು ಮುಂಚೆ ಇತ್ತ ಅಥವಾ ಏನಾದ್ರು ಚೇಂಜಸ್ ಮಾಡಿದ್ರ?
ಈ ಮುಂಚೆ ಶೇಪ್ ಇತ್ತು. ಆ ಶೇಪ್ ಹಿನ್ನೆಲೆಯಲ್ಲಿ ನಾವು ಸ್ವಲ್ಪ ಈ ಪ್ರಾಧಿಕಾರದಿಂದ ಒಂದಿಷ್ಟು ಇದನ್ನು ವ್ಯವಸ್ಥಿತವಾಗಿ ಮಾಡಿದ್ದು.
ಹಾಗಾದ್ರೆ ಅವಾಗೆಲ್ಲ ತುಂಬಾ ಪ್ರಮಾಣದಲ್ಲಿ ನೀರು ಇಲ್ಲಿ ನಿಲ್ತಾ ಇತ್ತು, ಸದಾಕಾಲ ಬೇಕಾಗಿತ್ತು.
ಹಾಂ, ನಿಲ್ತಾಯಿತ್ತು ಮುಂಚೆ ಎಲ್ಲ. ಹೌದು, ಹಾಂ ಹಾಂ ಹಾಂ
ಯಾಕೆಂದ್ರೆ ಆನೆಗಳಿಗೆ ಕುಡಿಯೋ ನೀರು ಅಂತ ಹೇಳಿದ್ರೆ ನಂತರ ಒಂದೊಂದು ಗ್ಲಾಸ್ ಅಲ್ಲ ಆನೆಗಳದ್ದು.
ಹಾಂ ಹಾಂ ಅಲ್ಲ, ಹೌದು, ಆ ಥರ ಆರೈಕೆ ಮಾಡಬೇಕು, ಮೈ ತೊಳಿಬೇಕು, ಕುಡ್ಲಿಕ್ಕೆ ಬೇಕು, ಹಿಂಗೆಲ್ಲದಕ್ಕೂ ಕೂಡ ಬಳಸ್ತಾ ಇದ್ರು ಅಂತ ಅನ್ಸುತ್ತೆ. ಹಿಂಗಾಗಿ ಇದಕ್ಕೆ ಆನೆ ಹೊಂಡ ಅಂತ ಮುಂಚಿಂದನೂ ಕೂಡ ಗ್ರಾಮಸ್ಥರು ಅದನ್ನು ವ್ಯವಸ್ಥಿತವಾಗಿ ಕಾಯ್ಕೊಂಡು ಬಂದರು. ಹ್ಞೂ ಹ್ಞೂ
ಓಕೆ, ಸೂಪರ್ ಸರ್. ವೀಕ್ಷಕರೇ, ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ಅರಮನೆ ಪಕ್ಕಲ್ಲೇ ಕೂಡ ಆನೆ ಹೊಂಡ ಮಾಡಿದ್ದಾರೆ. ಕನಕನ ಅರಮನೆಯನ್ನ ಕಂಪ್ಲೀಟ್ ಟೂರ್ ಮಾಡಿದ್ವಿ. ಮುಂದಿನ ವಿಡಿಯೋದಲ್ಲಿ ಕನಕದಾಸರ ಜೀವನ ಚರಿತ್ರೆ ಮುಂದುವರಿತದೆ ಸ್ನೇಹಿತರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಸಾಧ್ಯವಾದರೆ ನಮ್ಮ ಕರ್ನಾಟಕದ ಜನಮನಗಳಲ್ಲೂ ತಲುಪಬೇಕು. ಹಾಗಾಗಿ ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಂದಿನಂತೆ ನಿಮ್ಮ ಸಪೋರ್ಟ್ ನಮ್ಮ ಡಿಜಿಟಲ್ ಮಾಧ್ಯಮದ ಮೇಲೆ ಇರಲಿ. ಧನ್ಯವಾದಗಳು.
ಸರಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.